ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಿರ್ಮಲ ಮಾಡುವಂಥ ನಮಸ್ಕಾರಗಳು. ನಾನು ಇವತ್ತು ಮಹಾಲಕ್ಷ್ಮಿ ಬಡಾವಣೆಗೆ ನಾನು ಬಂದಿದ್ದೀನಿ. ಎಲ್ಲ ಮಳೆ ಬರ್ತಾ ಇದೆ, ವಾತಾವರಣ ತುಂಬ ಥಂಡಿ ಇದೆ. ಆದ್ರೂ ಇವತ್ತು ನನ್ನ ಮಕ್ಕಳ ಜೊತೆಗೆ ಈ ರೀತಿಯಾಗಿ ನಾನು ಅವರಿಗೆ ಊಟ ಕೊಡೋದು ಅಂತಂದರೆ, ಅವ್ರ ಜೊತೆಗಿರೋದು ಅಂತಂದರೆ ಭಾಳ ಇಷ್ಟವಾದಂಥ ನನ್ನ ಕೆಲಸ. ಇವತ್ತು ಒಬ್ಬರು ನನಗೆ ಊಟ ಸ್ಪಾನ್ಸರ್ ಮಾಡಿದ್ದಾರೆ. ಅವರು ಹೆಸರು ಏನಂತಂದರೆ ಬಾಬುರಾವ್ ಅಂತೇಳಿ. ಅವರು ನೀವು ಮಾಡುವಂಥ ಚಾರಿಟೇಬಲ್ ಟ್ರಸ್ಟ್ಗೆ ನಾವು ಸ್ಪಾನ್ಸರ್ ಕೊಡಬೇಕು ಅಂತ ಇದ್ದೀವಿ ಅಂತ ಹೇಳಿ ನಮಗೆ ಇವತ್ತು ಅವರೇ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ದೇವರು ಅವ್ರ ಕುಟುಂಬನ ಆಶೀರ್ವಾದ ಮಾಡಲಿ, ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಹೃದಯಪೂರ್ವಕವಾಗಿ ಅವರನ್ನು ಕೋರ್ಕೊಳ್ತಾ ಇದ್ದೀನಿ. ಇಲ್ಲಿರುವಂಥ ಎಲ್ಲ ಮಕ್ಕಳು ತುಂಬ ಕಡು ಬಡವರು. ಅವರಿಗೆ ಓದ್ಕೊಳ್ಳೋಕ್ಕೆ ಒಂದೊಂದು ಸಾರಿ ಪುಸ್ತಕಗಳು ಇರೋದಿಲ್ಲ, ಒಂದೊಂದು ಸಾರಿ ಪೆನ್ಸಿಲ್ಗಳು ಇರೋದಿಲ್ಲ. ಮತ್ತು ಈ ರೀತಿಯ ಒಂದು ಇದ್ದಾರೆ ಇಲ್ಲಿ ಮಕ್ಕಳು. ಆದರೆ ಒಂದು ವೇಳೆ ನೀವು ಅವರಿಗೆ ಏನಾದರೂ ಸಹಾಯ ಮಾಡಬೇಕು, ಇದೇ ಥರ ನಮ್ಮ ಚಾರಿಟೇಬಲ್ ಸೇವೆಗಳು ತುಂಬ ಜನ ನೀವು ಕೇಳ್ತಾ ಇರ್ತೀರ, ನಿಮ್ಮಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ ಮತ್ತು ತುಂಬ ಜನ ನನಗೆ ಲೈಕ್ ಕೊಡ್ತಾ ಇರ್ತೀರ, ನಾನು ಮಾಡುವಂಥ ಸೇವೆಗಳು ಎಲ್ಲಿ ಏನು ಅಂತ ಕೇಳ್ತಾ ಇರ್ತೀರ. ಆದರೆ ನಾನು ಕೆಲವು ವಿಲೇಜ್ಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ನಾನು ಈ ರೀತಿಯಾಗಿ ಊಟ ಕೊಡುವಂಥ ಕಾರ್ಯಕ್ರಮನ ನಾನು ಮಾಡ್ತಾ ಇರ್ತೀನಿ. ಈಗ ಸುಧಾ ಕಾಲೋನಿಯಲ್ಲಿ ನಂದು ಕಾರ್ಯಕ್ರಮ ಕೆಲಸ ನಡೀತಾ ಇದೆ ಆಫೀಸ್ ಪರವಾಗಿ. ನೀವು ಎಲ್ಲರೂ ಅದನ್ನು ನೋಡ್ತಾ ಇರ್ಬೋದು ಆಲ್ವೇಸು. ನಿಮಗೆಲ್ಲರಿಗೂ ಧನ್ಯವಾದಗಳು ಮಿತ್ರರೇ. ಇದೇ ರೀತಿ ನಮ್ಮ ಚಾನಲ್ನ ನಿಮ್ಮ ಪ್ರೋತ್ಸಾಹ ಇರಲಿ, ನಮ್ಮ ಚಾನಲ್ನ ನಿಮ್ಮ ಸಪೋರ್ಟ್ ಕೊಡಿ, ನಿಮ್ಮ ಪ್ರೋತ್ಸಾಹ ಕೊಡಿ. ನಾವು ಮಾಡುವಂಥ ಸೇವೆಗೆ ನೀವು ಬೆನ್ನೆಲುಬಾಗಿ ನಮಗೆ ನಿಂತ್ಕೊಳ್ತೀರಾ ಅಂತ ನಾನು ನಿಮ್ಮನ್ನು ಕೋರ್ತೇನೆ. ನಿಮಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ನಮಸ್ಕಾರ.